ನಾವೆಲ್ಲ ಹೊಂಟೇವಿ ಈಗ ನಮ್ಮ ಊರ್ ಜಾತ್ರೆ, ನಮ್ಮ ತವ್ರ ಮನಿ, ಅಜ್ಜ ಅಮ್ಮನ ಮನಿ. ಇವ್ರಿಗಿಬ್ರಿಗೂ ಅಜ್ಜ ಅಮ್ಮನ ಮನಿ ಅಲ್ಲ. ಎಷ್ಟು ದಿನ ಐತಿ ಹಬ್ಬ?
5 ದಿನ.
3 ದಿನ.
3 ದಿನ.
2 ದಿನ ಎಕ್ಸ್ಟ್ರಾನ ಹೇಳ್ಬಿಡ್ತೀಯಲ್ಲ. ಅದಕ್ಕೆ ಇಲ್ಲಿಂದ ನಮ್ಮ ಮಮ್ಮಿ ಊರಿಗೆ ಹೋಗ್ಬೇಕಂದ್ರ ಎಷ್ಟು ತಾಸು ಜರ್ನಿ ಐತಿ ನೀನು ಹೇಳಂಗಾರ?
3 ತಾಸು.
3 ತಾಸು. 3 ತಾಸು ನಾನ್ ಸ್ಟಾಪ್ ಹತ್ತಿದ್ರೆ 2 ತಾಸು. ಅಲ್ಲಿ ಆರ್ಡಿನರಿ ಬಸ್ ಹತ್ತಿದ್ರೆ 3 ತಾಸು ಆಕತಿ. ಅದಕ್ಕೆ ನಾವು ನಾನ್ ಸ್ಟಾಪ್ ಬಸ್ ಹತ್ತೇವಿ.
2 ತಾಸು.
2 ತಾಸು.
2 ತಾಸು.
2 ತಾಸಿಗೆ ಹೋಗಿ ರಾಣೆಬೆನ್ನೂರು ಮುಟ್ತೇವೆ. ಅಲ್ಲಿಂದ ಒಂದು 10 ನಿಮಿಷ ಅಷ್ಟ.
ಅಲ್ಲಿಂದ 10 ನಿಮಿಷ ಒಳಗೆ.
ರಾಣೆಬೆನ್ನೂರು ನಾನ್ ಸ್ಟಾಪ್ ಇದ್ದು ಬಸ್. ನಾನ್ ಸ್ಟಾಪ್ ಇದ್ದ ಮತ್ತು ಹೊಳ್ಳಿ ರಾಣೆಬೆನ್ನೂರು ಮುಟ್ಟಿ ಅಲ್ಲಿ ಮಾಮ ಬಂದು ಕರ್ಕೊಂಡು ಹೋಗ್ತಾನ ನಮ್ಮನ್ನ. ಓಕೆ, ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ.
Welcome back to my YouTube channel.
ನಿಮ್ಮ ಅಜ್ಜ ಅಮ್ಮನ ಊರು ಅದಲ್ಲ. ನಿಮ್ಮ ಅಜ್ಜ ಅಮ್ಮನ ಊರು ಅಂದ್ರೆ ನಮ್ಮ ಮಮ್ಮಿ ಅಪ್ಪಾಜಿ ಊರು ಕುನ್ಬೇವು. ರಾಣೆಬೆನ್ನೂರು ಪಕ್ಕದ ಇರೋದೊಂದು ಹಳ್ಳಿ ಕುನ್ಬೇವು ಅಂತ. ಈಗ ನಾಳೆದು ಸ್ಟಾರ್ಟ್ ಆಕತಿ ಏನು ಹಬ್ಬ, ನಾಳೆಯಿಂದ ಸ್ಟಾರ್ಟ್ ಆಕತಿ ಅದನ್ನ. ಅದಕ್ಕೆ ನೋಡ್ಲಿ, ಇನ್ನು ಹುಬ್ಬಳ್ಳಿ ಒಳಗ, ಹುಬ್ಬಳ್ಳಿ ಸಿಟಿ ಒಳಗ ಐತಿ. ಹುಬ್ಬಳ್ಳಿ ದಾಟ್ಬೇಕಂದ್ರ ಇನ್ನೂ ಟ್ರಾಫಿಕ್ ಜಾಸ್ತಿ ಇರ್ತೈತಿ. ಇನ್ನೂ ಒಂದು ದಾಟ್ಬೇಕು, ಮಿನಿಮಮ್ ಒಂದು 10 ನಿಮಿಷ ಆದ್ರೂ ಬೇಕಾ. ನೆಕ್ಸ್ಟ್ ಟೈಮ್ ನಾಳೆ ಮಂಡೇ ಅಲ್ಲ, ನಾಳೆ ಸೋಮವಾರ. ಸೋಮವಾರ ರಾತ್ರಿ ಜಾತ್ರೆ. ಜಾತ್ರೆ 5 ವರ್ಷಕ್ಕೊಮ್ಮೆ ದೇವತೆ ನಡಿತೈತಿ ನಮ್ಮೂರ್ ಸೈಡ್ ಪದ್ಧತಿ. ದೇವತೆ ಮುಂದಿನ ವರ್ಷ ಮೇ ಬಿ ಆಗ್ಬೋದು, ಮುಂದಿನ ವರ್ಷ ದೇವತೆ ಆಗ್ಬೋದು. ಹೊಳ್ಳಿ ನಾಳೆ ರಾತ್ರಿ ಮೆರವಣಿಗೆ ಸ್ಟಾರ್ಟ್ ಆಕತಿ. ನಾಳೆ ರಾತ್ರಿ ಮೆರವಣಿಗೆ ಸ್ಟಾರ್ಟ್ ಆಗತ್ತಲ್ಲ, ಅವಾಗೆಲ್ಲ ತೋರಿಸ್ತೇನೆ ಮೆರವಣಿಗೆ ಹೆಂಗಿರ್ತೈತಿ. ಹಳ್ಳಿ ಕಡೆ ಒಂಥರ ಏನೋ ಒಂದು ಖುಷಿ ಸಂಭ್ರಮ. ನಾಳೆ ನೀವೆಲ್ಲ ಡ್ಯಾನ್ಸ್ ಮಾಡ್ರಿ. ಹೋದ ವರ್ಷ ನಾವು ಹೋಗಿದ್ದಿಲ್ಲ ಈ ಜಾತ್ರೆಗೆ. ಏನೋ ಏನೋ ಆಗಿತ್ತ, ಒಟ್ಟ ಹೋಗಕ್ ಆಗಿರ್ಲಿಲ್ಲ. ಈ ವರ್ಷ ಹೊಂಟವಿ. ಈ ವರ್ಷನೂ ಏನೋ ಕ್ಯಾನ್ಸಲ್ ಆಗತ್ತಿತ್ತು, ಮತ್ತೇನೋ ಮಾಡಿ. ಸಿದ್ದಪ್ಪಜ್ಜನ ಗುಡಿ, ಸಿದ್ಧಾರೂಢ ಮಠ.
ಭಾಳ ಅಂದ್ರೆ ಭಾಳ ಡಿಸ್ಟರ್ಬೆನ್ಸ್ ಆಗತ್ತೆ. ವಾಯ್ಸ್ ಸರಿಯಾಗಿ ಕೇಳಲ್ಲ. ಈ ನಮ್ಮ ವಾಯ್ಸ್ಗಿನ ಈ ಬಸ್ಸಿಂದ ಆ ಕಡೆ ಈ ಕಡೆದೆಲ್ಲ ಸೌಂಡ ಜಾಸ್ತಿ ಕೇಳ್ತೈತಿ, ಹೌದಲ್ಲ? ಊರು ಬಂತು ರಕ್ಷಾ.
ನಂಗೆ ಗೊತ್ತಾಕತ್ ನೋಡಿ, ಈಗ ಒಂದ್ ಹೊಲ ಗೊತ್ತೈತ್ ನನಗ, ಅದ್ ನೋಡತ್ಲೆ ಬಂದ ಹಿಡಿತದ. ತೋಟ ಅದ ತೋಟ, ಯಾವ ತೋಟ ಹೇಳೋದು? ಏನ
ನಿಧಿ, ನಮ್ಮ ಸ್ಕೂಲ್ ನೋಡಿದ್ದೆ, ನಾವು ಕಲ್ತದ ಸ್ಕೂಲ್ ನೋಡಿದ್ದೆ, ಪ್ರೈಮರಿ.
ಈಗಲ್ಲ ಇದ
ಕೋನ್ ಬೇವು ಕೋನ್ ಬೇವು.
ಸೈಕಲ್ ತಂದೈತನಲ್ಲ, ಸೈಕಲ್ ಪಂಚರ. ತಡಿ ಇಳಿತ.
ಸೈನ್ಸ, ಸೋಷಿಯಲ್ ಸೈನ್ಸ್, ಗಣಿತ.
ಹೇ.
ಯಾಕರ್ದ ತೆಗಿಕಿ ವಿಡಿಯೋ.
ಬಾರ ಶೇಂಗಾದಿಂದ ಹೆಚ್ಚಂದ್ರೆ ಒಬ್ರು ಹಚ್ಚಲ್ರಲ್ಲ.
ಬ್ಯಾಡ ಕಿತ್ತ ವಿಡಿಯೋ ಫೋಟೋ ಅಲ್ಲ ಅದೇ.
ಫೋಟೋ ಅಲ್ಲ ಅದು,
ಹಿಂಗ ಮಾಡೋದು ನೋಡ.
ಫೋಟೋಕ ಪೋಸ್ ಕೊಡಾಕತ್ತ ನಿಮ್ಮ ಅವ್ಗ. ಆಗ್ಲೇ ಹಿಂಗ ಚೀಟಿಂಗ್ ಮಾಡಿಬಿಟ್ಟೆ ನಾನು.
ನೀನ್ ಯಾಕೆ ಬರಲ್ಲ?
ಈವ್ನಿಂಗ್ ಟೈಮ್ ಚಾ ಚಾ.
ನಂಗೆ ಬರಕ್ ಬರಲ್ಲ.
ಕುಡಿರಿ ಚಾ, ಹುಳಿಶ ಒಗ್ಗರಣೆ ಮಜ್ಜಿಗೆ.
ಇಲ್ಲೊಂದು ಐತಿ, ಇಲ್ಲೊಂದು ಐತಿ, ಅಷ್ಟ.
ಯಾಕೆ ಕೊಡಲಿಲ್ಲ ಮಳೆ?
ನಾವು ಮಾಡೋದ್ ನಾವು ಹೋಳ್ಗಿ, ಕುಂತಿರೋರ್ ಮೂವಾರ ಇದ್ರಿಗೆ.
ಟೆಕ್ನಾಲಜಿ.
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 ಹಿಂಗ್ ಸೈಡಿಗೆ ಸೈಡ್ ಬರಾಕತ್ತಲ್ಲ ಪ್ರೇಮ. ಎಲ್ದವ ನೋಡಿಲೆ.
ಏ ವಿನೂನ, ಬೇಕಾ ಬೇಡ?
ಮೀನಾಕ್ಷಿ ಮೀನಾಕ್ಷಿ,
ಇದು ಒಂದು
ಬೇಕಾ ಬೇಡ?
ಎಂತ ಮಕ್ಕಳಿಗೆ ಜನ್ಮ ಕೊಟ್ಟೆ ನೀನು. ಅದಕ್ಕ ನಿನ್ನೆ
ನಿನ್ ಮಗಳು ನಂಗೆ ಇಟ್ಟುಕೊಳ್ಳದಲ್ವಾ?
ಹಿಂಗ್ ಹಿಂಗ್ ಮಾಡ್ಬಿಡ್ಬೇಕು ನೋಡ್ ಮಾಡ್ರ.
ಓಯ್, ಬೇಕಾ ಬೇಡ ಇದನ್ನ?
ಬೇಡ.
ಏ, ಬಂದ್ ಮಾಡ್ರಿ.
ಏ.
ಇಲ್ಲಿ ಜಾಸ್ತಿ ಕುಂದ್ರರು ಈ ಹಬ್ಬಕ್ಕ ಶೇಂಗಾ ಹೋಳ್ಗಿ ಬಿಟ್ರ ಚಜ್ಕದೊಳಗೆ ಜಾಸ್ತಿ ಮಾಡ್ತಾರಲ್ಲ. ಚಜ್ಕದೊಳಗೆ ನಾನ್ ನೋಡ್ದ ಸುಟ್ಟಂದ್ರೆ ಬರೇ ಚಜ್ಕದೊಳಗೆ ಜಾಸ್ತಿ ಮಾಡ್ತಿದ್ರು. ಈಗ ಏನಕ್ಕಾಕಿ ಶೇಂಗಾ ಹೋಳ್ಗೆ ಮಾಡತ್ತ.
ನಾಳೆ ಹೊಲಕ್ಕೆ ಕಟ್ಕೊಂಡ್ ಹೋಗಕ್ಕ. ಅವತ್ತು ಮೆರವಣಿಗೆ.
ಇದ್ರ ದಿನ ಮಂಗಳವಾರ.
ಅದ ಮಂಗಳವಾರ ಹೊಲಕ್ಕೆ ಹೋಗಕ್ಕೆ.
ಹೊಲಕ್ಕೆ ಹೋಗಕ್ ಇವು ಮಾದ್ಲಿ ಇನ್ನೊಂದು ಪದಾರ್ಥ ಅವೆಲ್ಲ ಬುಧವಾರ ದಿನದ್ದು ಅವು. ಚಲೋ. ಎಷ್ಟು ದಿನ ಆಗಿತ್ತು ಗೊತ್ತಂಗಿಲ್ಲ, ನಾನು ಪಂಚಮಿ ಹಬ್ಬಕ್ಕೂ ಬಂದದ್ದಲ್ಲ. ಕರೆಕ್ಟಾಗಿ ಇಲ್ಲ.
ಚಲೋ.
ಶೇಂಗಾ ಹೋಳ್ಗಿ. ಈಗ ಒಂದು 20 ರೊಟ್ಟಿ ಮಾಡಿ ಬಂದ ನಿನ್ನ ರಾತ್ರಿ ಮಾಡಿಟ್ಟು ಬಂದ.
ಮತ್ತೆ ಊಟಕ್ಕೆ ಏನು ಕೊಡ್ತಾರೆ?
ಅದು ಅತ್ತೆವ ಈಗ ಶೇಂಗಾ ಚಟ್ನಿ, ಗುರಳ್ ಚಟ್ನಿ ಎಲ್ಲ ಕಟ್ಕೊಂಡ್ ಬರ್ತೀನಿ ಅಂದ. ಮತ್ತು ಹೊಳ್ಳಿ ನಮ್ಮ ಅತ್ತೆ ಅನ್ನತ್ತಿದ್ಲು, ಒಂದು ನೈಟ್ ಅವ ಹೊಡಿತಾನ, ಒಂದು ನೈಟ್ ಇವನು ಹೊಡಿಲಿ, ಅದ್ರ ಸಂಬಂಧ ಗುರುನ ಕರ್ಕ ಅಂತ ಅನ್ನಕತ್ತಿದ್ಲು.
ಹೌದಾ? ನಂಗೆ ಹೇಳಿಲ್ಲ ನೋಡು.
ಈಗ ನನಗೂ ಬರಾಮ ಅಂದ.
ಹಾಡ್ ಬರಲ್ಲ ನಾನು.
ಹಾಡು ಹೇಳ, ಇಲ್ಲ ಒಡಪ್ ಹೇಳ ನಮ್ಗೊಂದು. ಹೇಳ, ನಮ್ಮ ಒಡಪ್.
ಹೇಳಿ ಏನ?
ಹೇಳ.
ಕೊಟ್ಟು ಕುದಿಯೋರಲ್ಲ, ಇಟ್ಟು ಮರುಗೋರಲ್ಲ, ಗುಟ್ಟು ಕೊಡೋರಲ್ಲ, ನನ್ನನ್ನು ಬಿಟ್ಟು ಇರೋರಲ್ಲ ಎಲ್ಲೇಶ್ವರ.
ಕೌಚಿಕ.
ಆಮ್ಯಾಗ ಇನ್ನೊಂದು, ಸಕಲ ಮಂಗಲ ಕಾರ್ಯಕ್ಕೂ ಗಜಾನನೇ ಪೂಜ್ಯ, ಭಕ್ತರು ಯುಕ್ತಿಯಿಂದ ಪೂಜಿಸಿದರೆ ಕೊಡುವನು ಇಷ್ಟ ಸ್ವರಾಜ್ಯ, ಎಲ್ಲೇಶ್ವರ ಪಾದ ಸೇವೆಯನಿಗೆ ಪರಮ ಪೂಜ್ಯ.
ಕೌಚಿಕ.
ನೋಡು.
ಮತ್ತೆ ಅವ್ರ
ಮತ್ ನಿನಗ್ ಗೊತ್ತು, ನಮ್ಗೆ ಹೆಂಗ್ ಗೊತ್ತು ಮತ್ತ ಅಂದ್ರ ಒಡಪ್ ಹೇಳಾಕ್ತಲ್ಲ ಅವಿನ ಅಮ್ಮ.
ಇದು ಜನ ಜನಾಂಗವು ಬೆಳೆಯಲಿಕ್ಕೆ ಸಾಹಿತ್ಯ ಬೇಕು, ಮಗ ಬೆಳೆಯಲಿಕ್ಕೆ ಸುಸಕ್ತದ ತಾಯಿ ಬೇಕು, ಎಲ್ಲೇಶ್ವರ ಮದುವೆಯಾಗಲಿಕ್ಕೆ ಗುರು ಹಿರಿಯರ ಆಶೀರ್ವಾದ ಬೇಕು.
ಅಕ್ಕ.
ವಾ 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 ವಾ.
ಮತ್ತೆ ಯಾವ
ಅಂತಿದಿ ಇವ್ರು ನಮಗ್ ಮೋಸ ಮಾಡಿ ವಿಷ.
ಯಾರ?
ಅದೊಂದ್ ಕತಿ ಹೇಳ್ತಂತಡಿ ನಿನಗ. ನಾವು ನಿಮ್ಮಷ್ಟ್ ಇದ್ದಿಪ್ಪ, ನಿಮ್ಮಷ್ಟ್ ಇದ್ದಾಗ ಸವಣೂರಾಗಿದ್ವಿ.
ತಡಿ. ಬಡ ಬಡ ತುಂಬ ಬೇವ.
ಸವಣೂರಾಗಿದ್ದಾಗ ಇವ್ರ ಏನ್ ಮಾಡ್ಯಾರ ಗೊತ್ತನ? ಪಿಕ್ಚರ್ ಹೋಗಕ ನಮಗ ಒಂದ್ ಸುಳ್ಳು ಹೇಳ್ಯಾರಲ್ಲ ಅಕ್ಕ ತಂಗಿ, ಗೊತ್ತನ?
ಶ್ರೀಕೃಷ್ಣ ವಸುದೇವ ಗೋಕುಲಕ್ಕೆ ಹೊರಡುವಾಗ ಯಮುನೆ ದಾರಿ ಬಿಟ್ಟಿದ್ದು ಪರಮಾತ್ಮನ ಪಾದ ಸಾಕ್ಷಿಯಾಗಿ.
ಅದ್ರದ್ದು ಸೌಂಡ್ ಜಗ್ ಕೇಳ್ತತಿ. ನಿಂದೇನು ಕೇಳಂಗಿಲ್ಲ, ಅಲ್ಲಿ ಸೌಂಡ್ ಕೇಳತತಿ ಅದ್ರಾಗ.
ಸ್ವಲ್ಪ ಹಾಕು.
ಪುಟಾಣಿ ಹಾಕಲ್ಲ ಅದಕ್ಕ.
ಪುಟಾಣಿ ಹಂಗ ಮ್ಯಾಲ ಸುರ್ಕೋ.
ಆಮೇಲೆ.
ಮಾದ್ಲಿ ಮಾದ್ಲಿ ಶೇಂಗಾ ಹೋಳ್ಗಿ.